ದೊಡ್ಡಿಗನಹಾಳ್ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಗೆ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಇನ್ನು ಮಂಗಳವಾರ ಸಂಜೆ ಐದು ಗಂಟೆಗೆ ಈ ಒಂದು ದೃಶ್ಯ ಬೆಳಕಿಗೆ ಬಂದಿದ್ದು, ಚಿತ್ರದುರ್ಗ ತಾಲೂಕಿನಾದ್ಯಂತ ಕಳೆದ ನಾಲ್ಕೈದು ದಿನಗಳಿಂದ ವರುಣದೇವ ಎಡಬಿಡದೆ ಮಳೆ ಸುರಿಸುತ್ತಿದ್ದು, ತಾಲೂಕಿನ ದೊಡ್ಡಿಗನಹಾಳ್ ಗ್ರಾಮದಲ್ಲಿ ರಸ್ತೆ ಸಂಪರ್ಕ ಕಡಿತಗೊಂಡಿದ್ದು ಸಾರ್ವಜನಿಕರು ಸಂಚರಿಸಲು ಹರಸಾಹಸ ಪಡುವಂತಾಗಿದೆ. ಇನ್ನು ಗ್ರಾಮದ ಸಮೀಪದಲ್ಲಿ ಗಾದ್ರಿಗುಡ್ಡದ ಪ್ರದೇಶ ಇದ್ದು ಅಲ್ಲಿಂದ ಹರಿದು ಬರುವ ಮಳೆ ನೀರು ಗ್ರಾಮದ ರಸ್ತೆಯ ಮೇಲೆ ಭಾರಿ ಪ್ರಮಾಣದಲ್ಲಿ ಹರಿದು ಹೋಗುತ್ತಿದ್ದು ಇದರಿಂದಾಗಿ ಗ್ರಾಮಸ್ಥರಿಗೆ, ಶಾಲಾ ಮಕ್ಕಳಿಗೆ ಸಂಚರಿಸಲು ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಈ ಗ್ರಾಮವು ತಗ್ಗಿನ ಪ್ರದೇಶದಲ್ಲಿ ಇದ್ದು ಗಾದ್ರಿಗುಡ್ಡದಿಂದ ಭಾರಿ ಪ್ರಮಾಣದಲ್ಲಿ ಹರಿದು ಬರುತ್ತಿರುವ ಮಳೆ ನೀರು ಗ್ರಾಮದ ರಸ್ತೆಯ ಮೇಲೆ ಹರಿದು ಹೋಗುತ್ತಿದೆ. ಇನ್ನು ಸಿರಿಗೆರೆ ಸರ್ಕಲ್ನಿಂದ ಸಾಸಲು ಮುಖ್ಯ ರಸ್ತೆಗೆ ಸಂಪರ್ಕಿಸುವ ರಸ್ತೆ ಮಳೆ ನೀರಿನಲ್ಲಿ ತುಂಬಿ ಹೋಗಿದೆ. ಇನ್ನು ಡಿ ಹೊಸಹಟ್ಟಿ, ದೊಡ್ಡಿಗನಹಾಳ್, ಸಿರಿಗೆರೆ ಮತ್ತು ದೊಡ್ಡಿಗನಹಾಳ್ ಗ್ರಾಮಗಳಿಗೆ ಸಂಪರ್ಕ ಕಡಿತಗೊಂಡಿದ್ದು ಗ್ರಾಮಸ್ಥರು, ಶಾಲಾ ಮಕ್ಕಳು ಸಂಚರಿಸಲಾಗದೆ ಸಮಸ್ಯೆ ಎದುರಿಸುವಂತಾಗಿದ್ದು ಆದಷ್ಟು ಬೇಗ ಜಿಲ್ಲಾಡಳಿತ ಇತ್ತ ಕಡೆ ಗಮನಹರಿಸಿ ಇಲ್ಲೊಂದು ಮೇಲ್ಸೇತುವೆ ನಿರ್ಮಾಣ ಮಾಡುವಂತೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ನಾನು ಆ ಕಡೆ ಶರ ಬರಲಿಲ್ಲ. ಏ, ನಾನು ಆ ಕಡೆ ಶರ ಬರಲ್ಲ ಅಣ್ಣ, ಸುಮ್ಮನೆ ಹಿಂಗೆ ಬಂದೆ.
ನಾವು ದೊಡ್ಡಿನಾಳ್ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಾಂತೇಶ್ ಅಂತ. ನಾವು ದೊಡ್ಡಿನಾಳ್ ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡು ಇಂದ ದೊಡ್ಡಿನಾಳ್ ಗ್ರಾಮಕ್ಕೆ ಮಧ್ಯೆ ಇರುವ ಹಳ್ಳದ ಭಾರಿ ಮಳೆ ಕಾರಣದಿಂದ ಭಾರಿ ನೀರು ಬರೋ ಕಾರಣದಿಂದಾಗಿ ಓಡಾಡುವಂಥ ಜನಸಾಮಾನ್ಯರಿಗೂ ವಿದ್ಯಾರ್ಥಿಗಳಿಗೂ ಭಾರಿ ತೊಂದರೆ ಆಗುತ್ತೆ. ಹಾಗಾಗಿ ನಮ್ಮ ಜಿಲ್ಲೆಯ ಮೇಲಧಿಕಾರಿಗಳು ಈ ಒಂದು ಸೇ ನೀರಿನ ತಡೆ ಮಾಡಲಿಕ್ಕೆ ಒಂದು ಮೇಲ್ಸೇತುವೆಯನ್ನು ಮಾಡಿಕೊಡಲಾಗಿ ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ತಾಯಿದ್ವಿ. ಆದಷ್ಟು ಇದಕ್ಕೆ ಒಂದು ಏನಾರ ಒಂದು ಪರಿಹಾರವನ್ನು ಮಾಡಿಕೊಡಬೇಕಾಗಿ ನಾವು ನಿಮ್ಮಲ್ಲಿ ಮನವಿ ಮಾಡ್ತಿದ್ದೇವೆ.
Last time last time
Last time ಒಂದು ಇದೇ ಅರಣ್ಯ ಇಲಾಖೆಯ ವಾಚರ್ ಒಬ್ಬರು ಇದೇ ರೀತಿಯಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗಿ ಪ್ರಾಣವನ್ನು ಹಾನಿ ಮಾಡಿಕೊಂಡಿದ್ದರು. ಆವಾಗಲೂ ಇದೇ ರೀತಿ ಒಂದು ಒಂದು ವರದಿಯನ್ನು ಮಾಡಿದ್ವಿ. ಆದರೂ ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳಲಿಲ್ಲ. ಆದ ಕಾರಣ ಇನ್ಮೇಲಾದರೂ ಜನಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸಿಕೊಂಡು ನಮಗೆ ಒಂದು ಪರಿಹಾರವನ್ನು ದೊರಕಿಸಿಕೊಡ್ಬೇಕಾಗಿ ನಿಮ್ಮಲ್ಲಿ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡಿಕೊಳ್ತಿದ್ದೇವೆ.
ಮುಂದೆ ಯಾವ ಅವಘಡ.